ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಮತ್ತು ಇಪಿಎಲ್ ಸಂಘಟನಾ ಸಮಿತಿ ಹೊನ್ನಾವರ ಇವರ ವತಿಯಿಂದ ಸರ್ಕಾರಿ ನೌಕರರ ಪರಿವಾರದ ಸಾಂಸ್ಕೃತಿಕ ಸಂಜೆ ಕಾರ್ಯಕ್ರಮ ಹೊನ್ನಾವರ ತಾಲೂಕಿನ ಸಂತೆಗುಳಿ ಮಹಾಸತಿ ಕ್ರೀಡಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಹಕಾರಿ ಭಾರತಿ ಜಿಲ್ಲಾಧ್ಯಕ್ಷ ಜಿಜಿ ಶಂಕರ್ ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿ, ಸರ್ಕಾರಿ ನೌಕರರು ಬೇರೆ ತಾಲೂಕಿಗೆ ಹೋಲಿಸಿದರೆ ಹೊನ್ನಾವರದ ನೌಕರರ ಮೇಲೆ ಬಹಳ ಹೆಮ್ಮೆ ಎನಿಸುತ್ತದೆ. ಸರ್ಕಾರದ ನೆರವಿನ ಕೆಲಸಕ್ಕೆ ಅಧಿಕಾರಿಗಳ ಬಳಿ ಹೋದಾಗ ಅವರು ನೀಡುವ ಸೇವಾ ಮನೋಭಾವ ಮಾದರಿಯಾಗಿದೆ. ಸಾಂಸ್ಕೃತಿಕವಾಗಿ ಸಂಘಟನೆ ಮಾಡಿಕೊಂಡು ಮುಂದಿನ ಪೀಳಿಗೆಗೆ ಸಂಘಟನೆ ಮಾದರಿಯಾಗಿದೆ ಎಂದರು.
ನೌಕರರು ಅಂತಂದ್ರೆ ಬೇರೆ ತಾಲೂಕುಗಳಿಗೆ, ಬೇರೆ ಜಿಲ್ಲೆಗೆ ಹೋಲಿಕೆ ಹೋಲಿಕೆ ಮಾಡಿದರೆ ನನಗಂತೂ ಬಹಳ ಹೆಮ್ಮೆ ಇದೆ, ವೈಯಕ್ತಿಕವಾಗಿ ಹೆಮ್ಮೆ ಇದೆ. ಯಾಕೆಂದ್ರೆ ಯಾವುದೇ ಒಂದು ಕೆಲಸವನ್ನ, ಯಾವುದೊಂದು ವಿಷಯವನ್ನ, ಸರ್ಕಾರದ ನೆರವಿನ ಕೆಲಸವನ್ನ ತೆಗೆದುಕೊಂಡು ಹೋದಾಗ ಸೌಜನ್ಯದಿಂದ, ಪ್ರೀತಿಯಿಂದ ಅವರ ಹುದ್ದೆಯ ಗೌರವವನ್ನು ಜಾಸ್ತಿ ಮಾಡ್ತಕ್ಕಂಥ ಸ್ನೇಹಮಯವಾದಂಥ ನಮಗೆ ಸೇವೆಯನ್ನು ನೀಡ್ತಕ್ಕಂಥವ್ರು ನಾವು ನೋಡಿದ್ದೀವಿ. ಇವತ್ತು ಬಹಳ ಜನ ವೇದಿಕೆಯಲ್ಲಿದ್ದಾರೆ, ಎಲ್ಲರೂ ಆತ್ಮೀಯವಾಗಿ ನೋಡ್ತಕ್ಕಂಥವ್ರು ಇದ್ದಾರೆ. ಇವರು ಒಂದು ಹೆಜ್ಜೆ ಮುಂದೋಗಿ ನಮ್ಮ ಕ್ಷೇಮಾಭಿವೃದ್ಧಿ, ನಮ್ಮ ಎಲ್ಲ ನೌಕರರ ಒಂದು ಬೇಡಿಕೆಗಳನ್ನು, ಕ್ಷೇಮಗಳನ್ನು ನೋಡಿಕೊಳ್ಳುವೋಸ್ಕರ ಸಂಘಟನೆ ಮಾಡೋದ್ರೊಟ್ಟಿಗೆ ನಾವು ಸಾಂಸ್ಕೃತಿಕವಾಗಿ ಸಂಘಟನೆ ಮೂಲಕ ನಾವುಗಳೆಲ್ಲ ನಮ್ಮ ಗುರುತನ್ನ ಮುಂದಿನ ಸಮುದಾಯಕ್ಕೆ, ಮುಂದಿನ ಪೀಳಿಗೆಗೆ ಒಂದು ಮಾರ್ಗದರ್ಶನವನ್ನು ನೀಡಬೇಕು ಮತ್ತು ಈ ಮುಖೇನ ಹೋಗ್ಬೇಕನ್ನುವಂಥ ಈ ಭಾವನೆಯೊಡನೆ ಇಂಥ ಒಂದು ಬಹಳಷ್ಟು ಕಠಿಣವಾಗಿರ್ತಕ್ಕಂಥ ನಿರ್ಧಾರ, ಈ ಕ್ರೀಡಾಕೂಟ ಈ ಥರದೆಲ್ಲ ಜನರನ್ನು ಸೇರಿಸುವುದು, ಕಾರ್ಯಕ್ರಮ ಮಾಡುವುದು ಅಂದರೆ ಬಹಳಷ್ಟು ಕಷ್ಟಕರವಾದಂಥದ್ದು. ಅಂತ ನಿರ್ಧಾರವನ್ನು ಮಾಡಿ ಎರಡನೇ ವರ್ಷಕ್ಕೆ ಇಷ್ಟು ಅದ್ಧೂರಿಯಾಗಿ ಮಾಡಿದ್ದಾರೆ ಅಂತಂದ್ರೆ ಇದು ಬಹಳಷ್ಟು ದೊಡ್ಡ ಪ್ರಮಾಣದ ಸಾಧನೆ ಅಥವಾ ಸಾಧನೆ ಅಂತ ಹೇಳ್ತೀನಿ.
ಎಸ್ಆರ್ಎಲ್ ಸಮೂಹ ಸಂಸ್ಥೆಯ ಮಾಲಕರಾದ ವೆಂಕಟರಮಣ ಹೆಗಡೆ ಕವಲಕ್ಕಿ ಮಾತನಾಡಿ, ತಾಲೂಕಾ ಸರ್ಕಾರಿ ನೌಕರರ ಸಂಘಟನೆ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ. ಕ್ರೀಡೆಯಲ್ಲಿ ಸೋಲು ಗೆಲುವು ಸಹಜವಾಗಿದೆ. ಕ್ರೀಡಾ ಸ್ಫೂರ್ತಿಯಿಂದ ಕ್ರೀಡೆಯಲ್ಲಿ ತೊಡಗಿಕೊಳ್ಳುವಂತೆ ಸಲಹೆ ನೀಡಿದರು.
ಜಂಜಾಟವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವುದು ನಮ್ಮ ಸರ್ಕಾರಿ ನೌಕರ ಸಂಘದವರಿಗೆ ಸೇರಿದಂತ ಶ್ರೇಯಸ್ಸು. ಹೆಚ್ಚಿನ ಪಕ್ಷ ನಾವು ತಿಳ್ಕೊಂಡಂಗೆ ನಮ್ಮ ಹೊನ್ನಾವರ ತಾಲೂಕಿನ ಸರ್ಕಾರಿ ನೌಕರ ಸಂಘ ಬಹಳ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ ಅಂತೇಳಿ ನನ್ನ ಭಾವನೆ. ಇಲ್ಲಿ ಇನ್ನು ಈ ಈ ಸಂತೆಗುಳಿ ಮಹಾಸತಿ ಕ್ರೀಡಾಂಗಣ ಹೆಚ್ಚು ಕಡಿಮೆ ಹದಿಮೂರು ವರ್ಷದ ಹಿಂದೆ ಈ ಮಟ್ಟದಲ್ಲಿ ಇರಲಿಲ್ಲ. ವಿ ಜೆ ಹೆಗಡೆ ಅವರ ಕನಸು ಹಾಗೂ ಹವ್ಯಕ ವಿಕಾಸ ವೇದಿಕೆಯ ಎಲ್ಲ ಸಹಕಾರದಿಂದ ನಾವು ಈ ಗ್ರೌಂಡ್ ಅನ್ನ ಒಂದು ಈ ಮಟ್ಟಕ್ಕೆ ಬೆಳೆಸಿದ್ದೇವೆ. ಇನ್ನೂ ಸಹ ಇದನ್ನ ಉತ್ತೀರ್ಣಗೊಳಿಸಲಿಕ್ಕೆ ಅವಕಾಶ ಇದೆ ಹಾಗೂ ಮಾಡಲೇಬೇಕಾದಂತ ಕೆಲಸಗಳು ಇದೆ.
ಕ್ರೀಡಾಕೂಟ ಸೋಲು ಗೆಲುವು ಮುಖ್ಯ ಅಲ್ಲ. ಕ್ರೀಡೆಯಲ್ಲಿ ಯಾರು ಎದುರು ಎಂ ನೌಕರರು ಯಾವ ಯಾವುದೇ ಡಿಪಾರ್ಟ್ಮೆಂಟ್ ನೌಕರರು ಗೆದ್ರು ನೌಕರರ ಗೆದ್ದಂಗೆ ಹೇಳಿ ನಾವು ತಿಳ್ಕೊಂಡಿದ್ದೇವೆ ನಾವು. ಹಾಗಾಗಿ ಈ ಕಾರ್ಯಕ್ರಮ ನನ್ನನ್ನು ಕರೆದಿದ್ದೀರಿ. ಯಾಕಂದ್ರೆ ಇದು ಜಿ ಶಂಕರ್ ಅವರು ಹೇಳ್ದಂಗೆ.
ಕ್ರೀಡಾ ವಿಭಾಗದಲ್ಲಿ ಸಾಧನೆ ಮಾಡಿದ ಋತ್ವಿಕ್ ಮೇಸ್ತಾ ಇವರನ್ನು ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಹೊಸಕುಳಿ ಗ್ರಾಮ ಪಂಚಾಯತ್ ಸದಸ್ಯ ಎಚ್ಆರ್ ಗಣೇಶ್, ಪ್ರೌಢಶಾಲಾ ಸರ್ಕಾರಿ ನೌಕರರ ಸಂಘದ ತಾಲೂಕಾ ಅಧ್ಯಕ್ಷ ಸತೀಶ್ ನಾಯ್ಕ್, ಹೆಗ್ಡೆ ಅಗ್ರೋಟೆಕ್ ಮಾಲಕರಾದ ಎಂಜಿ ಹೆಗ್ಡೆ, ಸಂಘಟನೆಯ ಅಧ್ಯಕ್ಷ ಅಣ್ಣಪ್ಪ ಮುಕ್ರಿ, ನಿಕಟಪೂರ್ವ ಅಧ್ಯಕ್ಷ ರಾಜ್ಕುಮಾರ್ ನಾಯ್ಕ್, ಸಂಘಟನೆಯ ಪ್ರಮುಖರಾದ ರಾಧಾಕೃಷ್ಣ ನಾಯ್ಕ್, ಕಿರಣ್ ಮೇಸ್ತಾ, ನಾಗಪ್ಪ ಕೊಟ್ಟೂರು, ಸೂರ್ಯಕಾಂತ್ ವಡೇರ್ ಮತ್ತಿತರರು ಇದ್ದರು. ಶಿಕ್ಷಕ ಪ್ರಕಾಶ್ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು. ಸರ್ಕಾರಿ ನೌಕರರು ಹಾಗೂ ಅವರ ಕುಟುಂಬದವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು.